ಅಕ್ಕ ಫಸ್ಟ್. ಅಕ್ಕನ
ಅಕ್ಕನು ಎಲ್ಲ ಎಲ್ಲ ಒಂದೇ ತಾನೆ.
ಮುಂದಿನ ಅವರು ಕಾರ್ಪೊರೇಟ್ರು, ನೀವು ಅಧ್ಯಕ್ಷರು ಬನ್ನಿ.
ಹ್ಯಾಪಿ ಬರ್ಡೇ ರೀ.
ಹಾಂ,
ಹುಟ್ಟು ಹಬ್ಬಕ್ಕೆ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರು ಮತ್ತು ನನ್ನ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಮತ್ತು ಏನು ಬಂದು ನನಗೆ ಆಚರಿಸ್ತಾ ಹಾರೈಸ್ತಾ ಇದ್ದಾರೆ, ಅವರಿಗೆ, ಅವ್ರ ಕುಟುಂಬದವರಿಗೆ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ.
ಆಮೇಲೆ ಇಲ್ಲಿ ಮನೆ ಇವರೆಲ್ಲ ಚಾರ್ಜ್ ಖಾಲಿ ಆಗಲ್ವ ಅಲ್ಲಿ?
ಇದೇ ಥರ ನಾನು ಒಂದು ಏನು ಒಂದು ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಬರೀ ಬರ್ತ್ಡೇ ಮಾಡ್ಕೊಂಡ್ರೇ ಹೆಚ್ಚಲ್ಲ. ನಾವು ಬಡ ಜನಗಳಾಗಲಿ ಯಾರೇ ಇರಲಿ ಎಂಥವ್ರಿಗೂ ಅವರು ಅವ್ರ ಗೌರವದಿಂದ ಅವ್ರಿಗೆ ಕಂಡು ಅವ್ರನ್ನ ಒಂದು ಪ್ರೀತಿ ವಿಶ್ವಾಸದಿಂದ ನಮ್ಮ ಕ್ಷೇತ್ರದಲ್ಲಿ ನಾವು ಯಾವ ಥರ ಬೆಳೀತೀವಿ, ಅವ್ರ ಪ್ರೀತಿ ವಿಶ್ವಾಸ ಯಾವ ಥರ ಗಳಿಸ್ತೀವಿ ಅನ್ನೋದು ನನ್ನ ಅಭಿಪ್ರಾಯ. ಅದೇ ಥರ ನಮ್ಮ ಗುರುಗಳಾದ ನಾರಾಯಣ ಸ್ವಾಮಿಯವರು ಬಂದಿದ್ದಾರೆ, ಮತ್ತು ನನ್ನ ಆತ್ಮೀಯ ಸ್ನೇಹಿತ ಸುರೇಶ್ ಬಂದಿದ್ದಾರೆ, ಮತ್ತು ರಾಜಣ್ಣವ್ರು ಬಂದಿದ್ದರು. ಈಗ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಬಂದು ನನಗೆ ಹಾರೈಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಈ ಪಕ್ಷನ ಕಟ್ಟುವಂಥ ಶಕ್ತಿ ಅವ್ರಿಗೂ ಕೊಡಲಿ, ನಮಗೂ ಕೊಡಲಿ.
ಬಾಪಣಿ.
ಇವತ್ತೇನು ನಮ್ಮ ನಿಖಿಲ್ ಕುಮಾರಸ್ವಾಮಿ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷನ ಒಂದು ಮಟ್ಟಕ್ಕೆ ಎತ್ಕೊಂಡು ಮೇಲಕ್ಕೆ ಒಂದು ಇದರಲ್ಲಿ ಬಿಡಬೇಕು ಅಂತ ನಮ್ಮ ದೇವೇಗೌಡರು ಯಾವ ಥರ ಬೆಳೆಸಿದ್ರು ಅದೇ ಥರ ಅವ್ರು ಬೆಳೆಸಲಿ ಅಂತ ನಾನು ಅವ್ರ ಹತ್ರನೂ ಕೇಳಿಕೊಂಡು ನಮ್ಮ ಕುಮಾರಣ್ಣವ್ರಿಗೂ ಆರೋಗ್ಯ ಆಯುಸ್ಸು ಎಲ್ಲವನ್ನೂ ಕೊಡಲಿ, ನಮ್ಮ ದೇವೇಗೌಡರಿಗೂ ನಮ್ಮ ಪಕ್ಷದ ಹಿರಿಯರಾದಂಥ ದೇವೇಗೌಡರಿಗೂ ಭಗವಂತ ಆರೋಗ್ಯ ಕೊಡಲಿ, ಇನ್ನೂ ನಮಗೆ ಮಾರ್ಗದರ್ಶನ ಆಗಲಿ ಇರಲಿ ಅಂತ ಕೇಳಿಕೊಂಡು ನಾನು ಇವತ್ತು ಹುಟ್ಟುಹಬ್ಬಕ್ಕೆ ಬಂದಂಥ ಎಲ್ಲರಿಗೂ ಶುಭಾಶಯಗಳನ್ನ ಕೊಡ್ತಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸರ್, ಗ್ರೇಟರ್ ಬೆಂಗಳೂರು ಐದು ವಲಯಗಳಾಗಿ ವಿಭಾಗ ಆಗಿದೆ, ಏನು ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಯಾಕೆಂದರೆ ಗ್ರೇಟ್ ಬೆಂಗಳೂರು ಐದು ಭಾಗ ಆಗಿರೋದು ತಪ್ಪು ನಮಗೆ ಲೆಕ್ಕಾಚಾರ. ಇದರಲ್ಲಿ ಇವತ್ತು ಏನು ಬೆಂಗಳೂರು ಒಂದು ಕಾರ್ಪೊರೇಷನ್ ಲಿಮಿಟ್ ಒಂದು ಇದೆಯಾ, ಒಬ್ಬ ಮೇಯರ್ ಇರೋರು ಅದೇ ಥರ ಇರಬೇಕು. ಯಾಕೆಂದರೆ ಬೇರೆ ಬೇರೆ ಭಾಗಗಳಲ್ಲಿ ಅದು ಡೆವಲಪ್ಮೆಂಟ್ ಆದಾಗ ಒಂದೊಂದು ಭಾಗ ಬೆಳೆಯುತ್ತೆ, ಒಂದೊಂದು ಭಾಗ ಬೆಳೆಯೋದಿಲ್ಲ. ಯಾಕೆಂದರೆ ಡೆವಲಪ್ಮೆಂಟ್ ದುಡ್ಡೆಲ್ಲ ಈಗ ಒಂದು ಒಂದು ಕ್ಷೇತ್ರದಲ್ಲಿ ಮೀಸಲಾಗ್ಬಿಡ್ತದೆ. ಆದ್ದರಿಂದ ಇದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ಇದೆ. ಬಟ್ ಈ ಸತಿ ಇನ್ನೂ ಎಲೆಕ್ಷನ್ ಮಾಡೋದು ಡೌಟ್ ಇದೆ. ಇವ್ರು ಎಲೆಕ್ಷನ್ ಮಾಡೋದಿಲ್ಲ. ಇವ್ರ ಪಕ್ಷನೂ ಸದ್ಯಕ್ಕೆ ಇವಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಒಬ್ಬೊಬ್ಬರಲ್ಲಿ ಅವರಲ್ಲಿ ಇದಾಗಿದಾಗಿದೆ. ಬಟ್ ಏನಂದರೆ ಬಿ ಬಿ ಎಂ ಪಿ ಚುನಾವಣೆ ನಡೆಯಲ್ಲ ಅಂತ ನನ್ನ ಅಭಿಪ್ರಾಯ.
ಎಲ್ಲರಿಗೂ ಗುಡ್ ಮಾರ್ನಿಂಗು, ನಮಸ್ತೆ. ಆ, ಇವತ್ತು ಮನೆಯವ್ರದ್ದು ಹುಟ್ಟಿದಬ್ಬ. ಯಾವಾಗಲೂ ಇದೇ ಥರ ಸಿಂಪಲ್ಲಾಗೆ ಆಚರಿಸ್ಕೋತಾರೆ.
ಬನ್ನಿ ಜನ, ಬನ್ನಿ ರಮ.
ಅವ್ರಿಗೆ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ ನಾನು ಯಾವಾಗ್ಲೂ. ದೇವ್ರವ್ರಿಗೆ ಆಯಸ್ಸು, ಆರೋಗ್ಯ ಮೇನ್ ಇಂಪಾರ್ಟೆಂಟು, ನೆಮ್ಮದಿ, ಈ ಮೂರು ಚೆನ್ನಾಗಿ ಕೊಡಲಿ ಅಂತಲೇ ಕೇಳ್ಕೊತೀನಿ. ಇದೇ ಥರ ಸಣ್ಣ ಪುಟ್ಟ ಸ್ವಲ್ಪ ನಮ್ಮ ಕೈಲಾಗಿದೆ ಮಾಡ್ತಾ ಇದ್ದೀವಿ, ಆಗ್ತಾ ಇರೋದನ್ನ ಏನು ನಮ್ಮ ಕೈಲಾಗುತ್ತೆ. ಆ, ಇದೇ ಸಿಂಪಲ್ಲಾಗಿ ಇವತ್ತು ಹೆಂಗೆ
ಸರಳ ಅಂತ ಹೇಳ್ತೀರಾ, ತುಂಬ ಅದ್ದೂರಿಯಾಗಿ
ಇನ್ನು ಸರಳವಾಗೇ ಇದೆ.
ಎಲ್ಲ ಬಂದು ಹೋಗ್ತಾ ಇದ್ದಾರೆ.
ನಿಮ್ಮೆಲ್ಲ ಆಶೀರ್ವಾದ ಇರಬೇಕು, ಯಾಕಂದರೆ ಇಂಪಾರ್ಟೆಂಟು ಜನ ಅವ್ರಿಗೆ. ಏನೇ ಇರಲಿ, ನಾವು ಏನೇ ಒಳ್ಳೆ ಕಾರ್ಯ ಮಾಡಲಿ, ಒಂದು ನಾಲ್ಕು ಜನ ಬಂದಾಗೇ ಗೊತ್ತಾಗತ್ತೆ ವ್ಯಾಲ್ಯೂ ಮನುಷ್ಯಂದು.
ಬಾ ಮಂಜಣ್ಣ.
ಸೊ ನಾನು ಅದೇ ಹಾರೈಸ್ತೀನಿ ಯಾವಾಗಲೂ, ದೇವ್ರು ಅವ್ರನ್ನ ಚೆನ್ನಾಗಿ ಇಟ್ಟಿರಲಿ. ಅವ್ರು ಚೆನ್ನಾಗಿದ್ರೆ ನಾವು ಸುತ್ತಮುತ್ತ ನಾವು ಎಲ್ಲರೂ ಚೆನ್ನಾಗಿರ್ತೀವಿ ಅಂತ ಅನ್ಕೋತೀನಿ. God bless him for everything. Thank you.